ಈಗ ರೈತರು ಗೊಂಜಾಳ ಬಂದ ಮೇಲೆ ಸುಧಾರ್ಸಿರೋದು.
ಹೌದ್ರಾ?
ಹೌದು.
ಹ್ಞೂ ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಸರ.
ನಿಮ್ಮ ಹೆಸರೇನು ರೀ?
ಕರಿಯಲ್ಲಪ್ಪ ಇಪ್ಪಿಕೊಪ್ಪ ಅಂತೇಳ್ರಿ.
ಹೌದ್ರಿ. ನಿಮ್ದು ಯಾವ ರೀ?
ಬಸಾಪುರ ರೀ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ.
ಹೌದ್ರಿ. ನೀವೀಗ ಗೋವಿನ ಜೋಳನ ಇದನ್ನು ಯಾವ ತಿಂಗಳೊಳಗೆ ಬಿತ್ತಿದ್ದೀರಿ?
ಈಗ 2 ತಿಂಗಳಾಯ್ತು ರೀ ನಾವು ಹಾಕಿ.
2 ತಿಂಗಳಾಯ್ತು ರೀ.
2 ತಿಂಗಳಾಯ್ತು.
ಹ್ಞೂ ಅಂದರೆ ಇವತ್ತು ತಾರೀಕು 14 11ನೇ ತಿಂಗಳು 2025 ಇಸ್ವಿ ಇದು.
ಹ್ಞೂ ಹೌದು ರೀ.
ಯಾವ್ಯಾವ ಕಂಪ್ನಿ ಗೋವಿನ ಜೋಳ ಬಿತ್ತಿದ್ದೀರಿ ನೀವು?
ಇದು Pioneer ಕಂಪ್ನಿ ರೀ.
Pioneer ಕಂಪ್ನಿ ಇದ್ರಾ?
Pioneer ಕಂಪ್ನಿ ಚಲೋ ಐತೆ ರೀ.
ಏನು ಚಲೋ ಐತ್ರಾ?
ಹಾಂ.
ಎಷ್ಟು ಎಕರೆ ಬಿತ್ತಿದ್ದೀರಿ ನೀವು ಗೋವಿನ ಜೋಳ?
ಇದು ಸ್ವಲ್ಪ ಕಮ್ಮಿ 2 ಎಕರೆ ಆಕೈತೆ ರೀ.
ಎಷ್ಟು ಪ್ಯಾಕೆಟ್ ಹೋಗಿದ್ದಾವ್ರಿ 2 ಎಕರೆಗೆ?
3 ಪ್ಯಾಕೆಟ್ ಹಾಕೇನಿ ರೀ.
ಏನು ನಿಮ್ಮ ಟ್ಯಾಕ್ಟ್ರ್ ಬಿತ್ತಿಗ್ರೆ ಏನು ಟ್ಯಾಕ್ಟ್ರಲ್ಲಿ ಹಾಕ್ಸಿರಾ?
ಟ್ಯಾಕ್ಟ್ರಲ್ಲಿ ಹಾಕ್ಸೇನಿ ರೀ. ಟ್ಯಾಕ್ಟ್ರಲ್ಲಿ ಹಾಕ್ಸೇನಿ. ಟ್ಯಾಕ್ಟ್ರಿ
ಬಿತ್ತೋಬೇಕಾರೆ ಯಾವ ಗೊಬ್ಬರ ಹಾಕ್ತೀರಿ?
ಬಿತ್ತ ಮುಂದೆ ಇದನ್ನು ಒಂದು ಚೀಲ DAP ಹಾಕೇನಿ ರೀ, ಒಂದು ಚೀಲ ಪೊಟ್ಯಾಶ, ಎರಡು ಮಿಕ್ಸ್ ಮಾಡಿ ಹಾಕೇನಿ ರೀ.
ಹೌದ್ರಾ?
ಹಾಂ.
ಪೊಟ್ಯಾಶ್ ಇಳಿಲ್ಲ ಅಂತಾರಲ್ರಿ ಟ್ಯಾಕ್ಟ್ರ್ ಕುರಿಯಾಗ?
ಅಲ್ರಿ, ಅದು ಫಸ್ಟ್ನ್ಯಾಕ ನಾವು ಏಕ್ದಮ್ ಬಿತ್ತಕ್ಕೆ ಚಾಲು ಮಾಡ್ತಲೂ ಓಟು ಏಕ್ ಮಾಡಿ ಕಲ್ಸಿದ್ರೆ ಇಳಿಯೋದಲ್ಲ ರೀ ಅದು.
ಹ್ಞೂ ರೀ. ಹ್ಞೂ ರೀ.
ಅದನ್ನು ಚೀಲ ಅದನ್ನ ಸಪ್ರೇಟ್ ಇದನ್ನ ಸಪ್ರೇಟ್ ಬಿಚ್ಚಿಟ್ಟು ಒಂದು ದೊಡ್ಡ ಫೈಬರ್ ಬುಟ್ಟ್ಯಾಗ ನಾವು ಎಷ್ಟು ಸಲ ಹಾಕ್ತೇವೆ ರೀ ಗಾಡಿಗೆ, ಅಷ್ಟು ಸಲ ಹಾಕೋ ಮುಂದೂ ಮಿಕ್ಸ್ ಮಾಡಿ ಹಾಕ್ಬೇಕು ರೀ.
ಹ್ಞೂ ರೀ. ಹಾಂ,
ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಬೇಕು.
ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿರಿ.
ಆಗ ಅವು ಏಕ್ದಮ್ ಒಮ್ಮಿಗೆ ಕಲಸಿದ್ರಿ ನೀರು ಹೊಡಿತೈತೆ ರೀ ಅದು.
ಹಾಂ,
ಗಾಡಿಗೆ ಹಾಕೋ ಮೂಮೆಂಟ್ನಾಗನ ಕಲಿಸಿ ಹಾಕಿಬಿಡೋದು ರೀ.
ಹೌದ್ರಾ?
ಹಾಂ.
ಓಕೆ ಓಕೆ ರೀ. ಮತ್ತು ಏನು ಇದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ ಹಿಂಗೇನು ಟಾಣಿಕ್ ಗಿಣಿ ಗೊಬ್ಬರ ಹಾಕಿಲ್ವಾ?
ಇಲ್ಲ ರೀ, ಅಂಥದ್ದು ಏನು ಹಾಕಿಲ್ಲ.
ನೀವೇನು ಮಾಡ್ಬೇಕಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಸಿಗ್ತಾವ್ರಿ.
ಹೌದು ರೀ.
ಮೈಕ್ರೋನ್ಯೂಟ್ರಿಯೆಂಟ್ಗಳು ಹಾಕಂದ್ರೆ calcium, magnesium, sulphur, molybdenum, cobalt, chlorine, ನಿಕ್ಕಲನ್ನು 12 ಥರದ ಪೋಷಕಾಂಶಗಳು ಇರ್ತಾವೆ ರೀ.
ಹಾಂ. ಹೌದು
ಅಂದ್ರೆ ಭೂಮಿ ಒಟ್ಟು 18 ಥರದ ಪೋಷಕಾಂಶಗಳು ಬೇಕು.
ಹೌದು
ನಾವೇನು ಮಾಡ್ತಾವೆ ಅಂದ್ರೆ ಬರೀ ಯೂರಿಯಾ ಡಿ ಪೊಟ್ಯಾಶ್ ಅಷ್ಟೇ ಹಾಕ್ತೀವಿ.
ಹೌದು ರೀ.
ಅದು ನೀವೇನು ಮಾಡ್ತೀರಿ ಅಂದ್ರೆ ರೈತರು ಅದನ್ನ ಅಷ್ಟೇ ಹಾಕೋದಕ್ಕೆ ಅದ್ರ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ ಹಾಕ್ಬೇಕು. ಈಗ ನೀವು ಹಾವೇರಿ ಒಳಗೆ ಹೋಗ್ರಿ, ಇಲ್ಲಿ ಗೊತ್ತಲ ಹೋಗ್ರಿ ನೀವು, ಅಲ್ಲೇ ಇದು ಸಿಗ್ತಾವ್ರಿ ಅದು ಮೈಕ್ರೋನ್ಯೂಟ್ರಿಯೆಂಟ್ ಗೊಬ್ಬರ ಅಂತಂದು.
ಹಾಂ. ಹೌದು.
ಅಂದ್ರೆ ಜಿಂಕು, ಬೊರಾನು, ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಮ್ ಅಂತ 12 ಥರದ ಪೋಷಕಾಂಶ ಸಿಗ್ತೈತಿ.
ಹಾಂ ಹಾಂ ಹಾಂ.
ಅವನ್ನ 5 kg 8 kg ಹಿಂಗೆ ಸಿಗ್ತಾವ ಅವು.
ಹೌದು
ಅವಕ್ಕೆ 700ರಿಂದ 800 ರೂಪಾಯಿ ಇರತ್ತೆ. ಅವು 700-800 ರೂಪಾಯಿ ರೇಟ್ಗೆ ಇಷ್ಟಕ್ಕೆ ರೇಟ್ ಏನಪ್ಪ ಅಂತ ನೀವು ಇದು ಮಾಡ್ತೀರಿ.
ಹೌದು
ಅದ್ರಾಗ ಎಲ್ಲ ಥರದ ಪೋಷಕಾಂಶ ಇರ್ತಾವೆ, ಅವನ್ನೆಲ್ಲ ಭೂಮಿಗೆ ಬೇಕು.
ಹೌದು
ಈಗ ಯಾಕೆ ಇಷ್ಟು ಜಾಸ್ತಿ ರೋಗ ಬರಾಕಂತವಂದ್ರೆ ಅವನ್ನೆಲ್ಲ ನಾವು ಟಾನಿಕ್ ಮೈಕ್ರೋನ್ಯೂಟ್ರಿಯೆಂಟ್ ಗೊಬ್ಬರ ಹಾಕ್ಲದಕ್ಕೆ ಇದು.
ಹೌದು.
ಮೊದ್ಲಕ್ಕೆ ಏನು ಮಾಡ್ತಿದ್ರಿ ನೀವು? ಸಗಣಿ ಗೊಬ್ಬರ ಹಾಕ್ತಿದ್ರಿ.
ಸಗಣಿ ಗೊಬ್ಬರ ಹಾಕ್ತಿದ್ವಿ ರೀ, ಈಗ ಕಮ್ಮಿ ಆಗಿಬಿಟ್ಟವ್ರಿ ಸಗಣಿ ಗೊಬ್ಬರನ ಅಲ್ಲ.
ಅದಕ್ಕೆ ಅವ್ನು ಹಾಕಲ್ಲ ಅನ್ನೋ ಸಂಬಂಧ ಇವನ್ನ ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನ ಹಾಕ್ರಿ, ನಿಮ್ಗೆ ಇನ್ನೂ ಚೆನ್ನಾಗಿ ಇಳುವರಿ ಬರುತ್ತೆ ರೀ.
ಹ್ಞೂ. ಆಯ್ತು ಆಯ್ತು ರೀ, ಆಯ್ತು.
ನೀವು ಬಿತ್ತಬೇಕಾರೆ ಹೆಂಗೆ ಹೊಲ ರೆಡಿ ಮಾಡ್ಕೊಳ್ಳೋದೆಲ್ಲ ಹೆಂಗೆ ರೀ ನೀವು?
ನಾವು ಹೊಲ ರೆಡಿ ಫಸ್ಟ್ ಇದನ್ನು ಹೊಡ್ಸಿದ್ವಿ ರೀ, ಏನು ರಂಟಿನ ರಂಟಿ ಹೊಡ್ಸಿ ಲೂಟ್ರು ಹೊಡ್ಸಿದ್ವಿ.
ಹ್ಞೂ ರೀ. ಹ್ಞೂ
ಲೂಟ್ರು ಹೊಡ್ಸಿ ಎತ್ತಿಲಿ ಒಮ್ಮೆಟ ಸರಿ ಹೊಡೆದು ಬಿತ್ತಣಿಕೆ ಮಾಡೀವಿ ರೀ.
ಹ್ಞೂ ಬಿತ್ತಣಿಕೆ ಮಾಡಿದ್ರೆ ಮೊದ್ಲು ಏನು ಹಾಕಿದ್ರಿ ಅದಕ್ಕೆ ಮುಂಗಾರಿ ಒಳಗೆ?
ಹ್ಞೂ. ಮೊದಲು ಕ್ಯಾಬೇಜ್ ಹಾಕಿದ್ವಿ.
ಕ್ಯಾಬೇಜ್ ಹಾಕಿದ್ರಾ?
ಕ್ಯಾಬೇಜ್ ಚೆನ್ನಾಗಿ ಬಂದೈತೆ ರೀ ಕ್ಯಾಬೇಜ್.
ಕ್ಯಾಬೇಜ್ ಎಲ್ಲ ಚೆನ್ನಾಗಿ ಬಂದ್ರ ರೇಟ್ ಸಿಕ್ತಿರ ಅದು?
ರೇಟ್ ಒಂದು ಕಟಾವು ಸಿಕ್ತು ರೀ, 9 ರೂಪಾಯಿ ಸಿಕ್ತು.
ಹಾಂ, ಹೌದ್ರಾ?
ಎರಡನೇ ಕಟಾವು ಸಿಗಲಿಲ್ಲ ರೀ. ಮಾಲು ಎರಡನೇ ಸರಿನ ಆಟ ಬಂತು, ಒಂದನೇ ಸರಿನ ಅಷ್ಟ ಬಂತು.
ಹ್ಞೂ.
ಆದರೆ ಎರಡನೇ ಸರಿ ರೇಟ್ ಸಿಗಲಿಲ್ಲ ರೀ.
ಒಂದು ಎಕರೆಗೆ ಎಷ್ಟು ಟನ್ ಮಟ್ಟ ಬರುತ್ತೆ ರೀ ಕ್ಯಾಬೇಜ?
ಕ್ಯಾಬೇಜ್ ಈಗ ನೋಡಿರಿ, ನಾನು 1 ಎಕರೆ ಲೆವೆಲ್ಗೆ ಹಚ್ಚಿದ್ದೆ.
ಹ್ಞೂ
ಫಸ್ಟ್ನ್ಯಾಕ ಒಂದು 9 ಟನ್ ಕೊಟ್ಟನ್ರಿ. ಎರಡನೇ ಸರಿನೂ 9 ಟನ್ನ ಬಂದಂಗೆ ಆತದ.
ಹಾಂ
ಆದರೆ ಎರಡನೇ ಸರಿ ರೇಟ್ ಸಿಗಲಿಲ್ಲ. ಫಸ್ಟ್ನೇ ಸರಿ ಒಂದು 90,000ದ್ದು ಆತು ರೀ, 9 ರೂಪಾಯ್ದಂಗೆ ಕೊಟ್ಟಿದ್ದೆ.
ಹೌದ್ರಾ?
ಹಾಂ,
ಟೈಮು 2 ಟೈಮ್ ಗೊಬ್ಬರ ಹಾಕಿದ್ರಿ ನೀವು ಇದಕ್ಕೆ.
ಹೌದು ರೀ.
ಮತ್ತು ಇದಕ್ಕೆ ರೋಗ ಈಗ ಹೆಂಗೆ ಬಂದಿತ್ರ? ಯಾವ್ದು ಔಷಧಿ ಸಿಂಪಡಣೆ ಮಾಡಿದ್ರ?
ರೋಗ ಪಾಗ ಏನೂ ಕಂಡಿಲ್ಲ ರೀ, ಈಗಂತೂ ಏನಿಲ್ಲ.
ಹಾಂ ಹ್ಞೂ
ಇನ್ಮೇಲೆ ನೋಡ್ಬೇಕು ರೀ.
ಅಲ್ಲಲ್ರಿ, ಇನ್ಮ್ಯಾ ರೋಗ ಬರಲ್ಲ ಅಂದ್ರೆ ಸಣ್ಣದಾಗ ಏನಾರ ಔಷಧಿ?
ಹಾಂ, ಇಲ್ಲರಿ ಸರ, ಇನ್ನು ಮೇಲೆ ಇದು ಏನು ಕಾಳು ಕಚ್ಕೊಂತ ಬರ್ತೈತಲ್ಲ ರೀ, ಇನ್ನು ಮೇಲೆ ಸಿಡಿ ಥರ ಒಣಕ್ಯಂತ ಬಂದ್ಬಿಡ್ತೈತೆ ರೀ ಸೊಪ್ಪೆ.
ಹಾಂ ರೀ. ಹಾಂ, ಇದು ರೋಗ ಬರ್ತಾವಲ್ಲ ಅಂದ್ರಲ್ಲ, ಸೈನಿಕ ಹುಳ ಅದು ಬರುತ್ತಲ್ಲ
ಇಲ್ಲಿವರೆಗೆ ಏನಿಲ್ಲ. ಇಲ್ಲರಿ, ಆ ರೋಗ ಎಣ್ಣೆ ಹೊಡ್ಕೊಂತ ಬಂದವ್ರಿ. ಆ ರೋಗಕ್ಕೆ ಎಣ್ಣೆ ಹೊಡೆದವ್ರಿ ಅದಕ್ಕೆ.
ಏನ್ರಿ? ಔಷಧಿ ಸಿಂಪಡಣೆ ಮಾಡಿರಿ.
ಹಾಂ, ಸಿಂಪಡಣೆ ಮಾಡಿ ಈ ಬ್ಲಾಸ್ಟ್ ಅದು ಸವಿ ಎಳೆ ಅಂತೇಳಿ ಕೊಡ್ತಾರಲ್ರಿ.
ಯಾವ್ಯಾವ ಔಷಧಿ ಸಿಂಪಡಣೆ ಮಾಡಿರಿ ಅದಕ್ಕೆ? ಹ್ಞೂ ರೀ. ಹಾಂ, ಶಾವಿಗೆ ಪುಡಿ ಅಂದ್ರೆ ಇಮಾಮೆಕ್ಟಿನ್ ಬೆಂಜೋವೇಟ್.
ಹಾಂ ಹಾಂ.
ಹ್ಞೂ ಹ್ಞೂ
ಆಮೇಲೆ ಯಾವ ಒಂದು ಎರಡು ಥರ ಟಾನಿಕ್ ಕೊಟ್ಟಿದ್ರಿ.
ಹೌದ್ರಾ? ಎಲ್ಲಿ ತೊಗೊಂಬಂದ್ರಿ ನೀವು ಔಷಧಿನ?
ಗುಟ್ಲಾ ರೀ, ಗುಟ್ಲಾ ಚೈತನ್ಯ.
ಗೊತ್ತಲಾರ ಚೈತನ್ಯ ಅಗ್ರದಾಗ ರೀ.
ಹಾಂ, ರೋಗ ಏನು ಅಷ್ಟು ಉದ್ದ ಕಾಣಿಸ್ಕೊಂಡಲ್ಲ ರೀ ಹುಳ.
ಹಾಂ ಅಲ್ಲ.
ಹಾಂ, ಅದು ಇದು ಈ ಥರ ಗಲೀಜು ಕಾಣೋದು ರೀ ಅದ್ರದ್ದು.
ಹಾಂ, ಹೌದನ್ರಿ.
ಹಾಂ,
ಎಡೆ ಕುಂಟೆ ಎಲ್ಲ ಎಷ್ಟು ಟೈಮ್ ಹೊಡೆದ್ರಿ ಅದಕ್ಕೆ?
ಎಡೆಕುಂಟೆ ಎರಡೇ ಟೈಮ್ ರೀ, ಎರಡು ಟೈಮ್ ನೋಡೋದು ರೀ.
2 ಟೈಮ್ ರೀ. ಕಳೆ ಗಿಳ ಹೆಂಗೆ ಜಾಸ್ತಿ ಏನು ಆಗಲ್ಲ ರೀ ಇದು?
ಕಳೆ ಏನೂ ಆಗಿಲ್ಲ ರೀ, ಆಗಿಲ್ಲ.
ಆಗಿಲ್ಲ. ಹ್ಞೂ,
ಟೈಮ್ ಸರಿ ಹೊಲ ಹೊಡ್ಕೊಂಡ್ರೆ ಕಳೆ ಏನೂ ಆಗಿಲ್ಲ, ಕಳೆ ತೆಗ್ದಿಲ್ಲ.
ಆಗಿಲ್ಲ. ಕಳೆನೂ ತೆಗೆದಿಲ್ಲ.
ಇಲ್ಲ.
ಹ್ಞೂ, ಎಷ್ಟು ಕ್ವಿಂಟಲ್ ಮಟ್ಟ ಇಳುವರಿ ಬರುತ್ತೆ ರೀ ಇದು?
ಇದು ಹೇಳ್ಯಾರ ಅವ್ರು 40 ಕ್ವಿಂಟಲ್ ಮಟ್ಟ ಹೇಳ್ಯಾರ ರೀ. ಸಾಕು ರೀ, ಒಂದು 30 ಕ್ವಿಂಟಲ್ ಬಂದ್ರೆ ಸಾಕು ನಮಗೆ ರೈತರಿಗೆ.
ಹೌದು ರೀ.
ಹಾಂ,
ಯಾವ್ದು ಕಂಪ್ನಿದು ಅಂದ್ರಲ್ಲ ಇದು?
ಇದು Pioneer company ರೀ, Pioneer.
Pioneer ಕಂಪ್ನಿದು. ಹ್ಞೂ, ಒಟ್ಟು ಎಷ್ಟು ಕ್ವಿಂಟಲ್ ಬರ್ಬೋದು ಅನ್ಸ ನಿಮ್ಮ ಅನಿಸಿಕೆ ಐತ್ರಿ ಈಗ?
30 ಕ್ವಿಂಟಲ್ ಬರ್ಬೋದು ರೀ.
30 ಕ್ವಿಂಟಲ್ ಬರ್ಬೋದ್ರಾ?
ಈ ಬೆಳವಣಿಗೆ ನೋಡಿದ್ರೆ ಎಲ್ಲ ಚೆನ್ನಾಗೈತಿ.
ಹ್ಞೂ ಹ್ಞೂ ಹಿಂದೆಲ್ಲ ಬೆಳೆದಿದ್ರಲ್ಲ ಅವಾಗ?
30ರವರೆಗೆ ಬಂದವ್ರಿ, ತೆಗ್ದವು 30 ಕ್ವಿಂಟಲ್ವರೆಗೆ ತೆಗ್ದವು.
ಹೌದ್ರಿ.
ಹಾಂ, 25-30 ಕ್ವಿಂಟಲ್ ಬರ್ತೈತೆ ರೀ, ಬರ್ತೈತೆ.
ಹ್ಞೂ ಬರ್ತತಿ. ಇವಾಗ ಇದನ್ನ ಮುಂಗಾರಿ ಹಾಕಿದ್ರಿ, ಇದು ಗೋಬೀಜ್ ಅಷ್ಟು ಹಾಕಿದ್ರ ಮತ್ತು ಬೇರೆ ಏನಾರ ಹಾಕಿದ್ರ?
ಮೆಣ್ಸು ಗಿಡ ಹಚ್ಚಿದ್ದು ರೀ, ಮೆಣ್ಸು ಗಿಡ ರೋಗ ಹೊಡೆದು ಏನಾಗಲಿಲ್ಲ.
ಹೌದಾ?
ಹಾಂ,
ಎಷ್ಟು ಎಕರೆ ನಿಮ್ಮ ಜಮೀನು ಇರೋದು?
ಜಮೀನು ಇದು 2 ಎಕರೆ ನೋಡಿರಿ ನಮ್ದು.
2 ಎಕರೆ.
ಹಾಂ, ಕೆಲಸ ಕೂಲಿ ಕೆಲ್ಸಕ್ಕೆ ಹೋಕ್ಕವ್ರಿ.
ಮತ್ತೇನು ಮಾಡ್ತೀರಿ ನೀವು ಕೆಲಸನ? ಕೂಲಿ.
ಇದನ್ನ ಹೊಲ್ದಂದು ಮಾಡ್ಕೊಂಡು ನೆಕ್ಸ್ಟ್ ಮುಗಿದ ಮೇಲೆ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ.
ಹಾಂ, ಕೂಲಿ ಕೆಲಸಕ್ಕೆ ಗುತ್ತಿಗೆ ಹೋಗೋದು ಹಿಂಗೆ ಮಾಡ್ತೀರಾ?
ಹಾಂ, ಮಾಡ್ತಾವ್ರಿ.
ಗೊಂಜಾಮುರವೆಲ್ಲ ಹಿಂಗೆ ಮಾಡ್ತೀರಿ ನೀವು?
ಮಾಡ್ತಾವ್ರಿ, ಹೋಗ್ತಾವೆ, ಬೇರೆ ಕೆಲ್ಸಕ್ಕೆ ಹೋಗ್ತೇವೆ.
ಹ್ಞೂ, ನಿಮ್ಮ ಗುತ್ತಿಗೆ ಮೇಳ ಐತೆ ನಿಮ್ಮದು.
ಹಾಂ
ಈಗ ಗೋವಿನ ಜೋಳ ಬೆಳೆಯಕ್ಕೆ ನಮ್ಮ ರೈತರು ನೋಡ್ತಿರ್ತಾರಲ್ರಿ, ಗೋವಿನ ಜೋಳ ಬೆಳೆಯಕ್ಕೆ ಏನಂತ ಹೇಳ್ತೀರಿ ನೀವು? ಅಂದ್ರೆ ಬೆಳೆದ್ರಿಂದ ಲಾಭ ಆಗುತ್ತೋ ಹೆಂಗೋ, ರೈತರು ಬೆಳಿಬೋದಾ ಇದನ್ನ?
ಹಾಂ, ಅಲ್ರಿ ಸರ, ಈಗ ರೈತರು ಗೊಂಜಾಳ ಬಂದ ಮೇಲೆ ಸುಧಾರ್ಸಿರೋದು.
ಹ್ಞೂ, ಹೌದ್ರಾ?
ಹೌದು.
ಹ್ಞೂ
ಮೆಣ್ಸಿನ ಪೀಕ್ ಯಾವ ಎಷ್ಟು ಲಕ್ಷದ ಮಾರ್ಯಾವಂದ್ರೆ ಅದ್ರ ಹಿಂದ್ಗುಟಾಗೆ ಅಷ್ಟು ಖರ್ಚು ಇರ್ತೈತೆ ರೀ.
ಹ್ಞೂ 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 ಖರ್ಚು ಕಮ್ಮಿ ಐತ್ರಿ.
ಇದು ಚೆನ್ನಾಗಿ ಬೆಳೀತೆ ಅಂದ್ರೆ ಖರ್ಚು ಕಮ್ಮಿ ಐತ್ರಿ ಇದಕ್ಕೆ. ಹೌದು ರೀ.
ಈಗೆಲ್ಲ ತೆನಿಗಿನಿ ಆಗಿದ್ರಿ ಇದು?
ಇನ್ನು ಈಗ ಮೂಡ್ತೈತೆ ರೀ ತೆನೆ, ಸಣ್ಣ ತೆನೆ, ಇನ್ನು ಕಾಳು ಹಚ್ಚಿಲ್ಲ.
ಹ್ಞೂ, ಇವಾಗ ಸಣ್ಣ ತೆನಿ ಐತ್ರಿ ಇದು. ಹ್ಞೂ, ಎಷ್ಟು ದಿವಸದ್ದು? 2 ತಿಂಗಳು 60 ದಿವಸದ ಅಂದ್ರಲ್ಲ ಇದು?
ಹಾಂ, 2 ತಿಂಗಳು
ಹ್ಞೂ, ವರ್ಷ ಏನು ಇದನ್ನ ಹಾಕ್ತೀರೋ ಬೇರೆ ಕಂಪ್ನಿದು ಹಾಕ್ತೀರಿ ನೀವು?
ಹಾಕ್ತೇವೆ ರೀ. ನಾವು ವರ್ಷ ಇದನ್ನ ಮಾಡಲ್ಲ ರೀ, ಸ್ವಲ್ಪ ಹೊಲ ಅಲ್ಲ.
ಹ್ಞೂ
ಈಗ ಮುಂಗಾರಿ ಕ್ಯಾಬೇಜ್ ಮಾಡ್ಕೊಂಡಿದ್ವಿ, ಹಿಂಕಟ್ಟು ಮತ್ತೆ ಹೋದ ವರ್ಷ ಹೈಬ್ರಿಡ್ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ವರ್ಷ ಹಾಕೋದಲ್ಲ ರೀ. ಭಾಳ ಹೊಲ ಇದ್ದರೆ ಇದೇ ಕಂಪ್ನಿನ ತರ್ಬೋದು.
ಹೌದ್ರಾ?
ಹಾಂ,
ಓಕೆ ಓಕೆ ರೀ. ಇದಕ್ಕೆ ನೀರೆಲ್ಲ ಎಷ್ಟು ಟೈಮ್ ಹಾಗೆ ಹಾಸ್ತೀರಿ ನೀವು?
ನೀರು ಬೇಕು ಬಿಡ್ರಿ ಈ ಬ್ಯಾಸ್ಗೆ ಟೈಮ್ನಾಗ ಲೆಕ್ಕಿಲ್ಲ.
ಹಾಂ, ಇದು ಮಸಾರಲ್ರಿ ಇದು?
ಹ್ಞೂ, ಹಾಂ, ಮೊಸರು ರೀ.
ಎಷ್ಟು ಟೈಮ್ ಕೊಡ್ತೀರಿ? ಒಂದು 7 ಟೈಮ್ ಕೊಡ್ತೀರಾ?
ಹಾಂ, ಒಂದು 8 ಟೈಮ್ ಬೇಕು ರೀ.
ಬೇಕ್ರಿ.
ಬೇಕು,
ಈ ಬೇಸಿಗೆ ಟೈಮ್ನಾಗ ನೀರು ಬೇಕೇ ಬೇಕು.
ಬೇಕೇ ಬೇಕು.
ಹ್ಞೂ ಹ್ಞೂ ಹ್ಞೂ
ವಾರಕ್ಕೊಂದು ಸರಿ ನೀರು ಬೇಕು ರೀ.
ಕೊಡಬೇಕ್ರಿ.
ವಾರಕ್ಕೊಂದು ಸರಿ ನೀರು ಬೇಕು.
ನೋಡ್ತಾ ಇದ್ರಲ್ಲ ರೈತ ಬಾಂಧವರೇ, ಇವರು Pioneer ಕಂಪ್ನಿದು ಗೋವಿನ ಜೋಳವನ್ನು ಹಾಕಿದ್ದಾರೆ. ಎಲ್ಲ ಚೆನ್ನಾಗಿ ಬಂದಿದೆ, ಎಲ್ಲವೂ ಒಂದೇ ಸಮನಾಗಿ ಚೆನ್ನಾಗಿ ಬೆಳೆದಿದೆ. ಇದು ಈ ಗೋವಿನ ಜೋಳ ಭಾರಿ ಚೆನ್ನಾಗಿದೆ. ಬಿತ್ತೋರು ಯಾರಾದರೂ ಇದ್ದರೆ ನೀವು ಬಿತ್ತಬಹುದು. ಸಮನಾಗಿ ಬಂದಿದೆ, ನೀವು ನೋಡ್ತಾ ಇದ್ದೀರಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮ್ಮ ಕಡೆ ಯಾರು ಗೋವಿನ ಜೋಳ ಬೆಳಿತಿರ್ತಾರಲ್ಲ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ಗೋವಿನ ಜೋಳ ಬೆಳೆಯೋರಿದ್ದರೆ ನೀವು ಬೆಳಿಬೋದು. ನಮ್ಮ ಗೋವಿನ ಜೋಳದ ಬಗ್ಗೆ ಇಷ್ಟತನ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಂಥ ಕರಿಯಲ್ಲಪ್ಪ ಅವ್ರಿಗೆ ತುಂಬ ಧನ್ಯವಾದ ಹೇಳ್ತಾವ್ರಿ. ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.